ಹನುಮಂತಣ್ಣ, ನಾನು ಹೇಳ್ತಾ ಇದ್ದೀನಿ, ಆಟ ರದ್ದಾಗುತ್ತೆ.
ಆಗಲಿ.
ಅನೌನ್ಸ್ ಆಗ್ಲೇ ಅಂತ ನಿಮ್ಮ ಬಾಯಲ್ಲೇ ಬಂದಿದ್ದು, ನನ್ನ ಬಾಯಿಂದ ಬಂದಿದ್ದಲ್ಲ.
ಹ್ಞೂ, ಆಯ್ತು, ಆಯಿತು, ಆಗಲಿ.
ನಿಮಗೇನಾನ ಓಟ್ ಬೀಳ್ತಾ ಇರಲಿ, ಹೊರ್ಗಡೆ ಕಳಿಸೋ ಜವಾಬ್ದಾರಿ ನಂದು.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಹನುಮಂತು ಗೆಲುವಿನ ಸೀಕ್ರೆಟ್ ಈಗ ರಿವೀಲ್ ಆಗಿದೆ. ಹನುಮಂತು ಗೆಲುವಿಗೆ ಅಂದು ಕಿಚ್ಚ ಸುದೀಪ್ ಆಡಿದ ಆ ಒಂದೇ ಒಂದು ಮಾತು ಕಾರಣ ಎನ್ನಲಾಗ್ತಿದೆ. ಹೌದು, ಕಿಚ್ಚ ಸುದೀಪ್ ಅಂದು ಆ ಮಾತು ಆಡದೇ ಇದ್ದಿದ್ದರೆ ಇಂದು ಹನುಮಂತು ಅಷ್ಟು ಓಟ್ ಪಡೆದು ವಿನ್ ಆಗ್ತಿರ್ಲಿಲ್ಲ. ಹನುಮಂತು ಗೆಲುವಿಗೆ ಕಿಚ್ಚ ಸುದೀಪ್ ಪರೋಕ್ಷ ಕಾರಣ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಡಿಸೆಂಬರ್ ಇಪ್ಪತ್ತೆರಡರಂದು ನಡೆದ ಕಿಚ್ಚನ ಪಂಚಾಯಿತಿ ಕಟ್ಟೆಯಲ್ಲಿ ಹನುಮಂತುಗೆ ಕಿಚ್ಚ ಕೊಟ್ಟ ಎಚ್ಚರಿಕೆಯೇ ಅವನ ಗೆಲುವಿಗೆ ಕಾರಣ. ಡಿಸೆಂಬರ್ ಇಪ್ಪತ್ತೆರಡರ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಹನುಮಂತುಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದರು. ಬಿಗ್ ಬಾಸ್ ಮನೆಯಲ್ಲಿ ಆಟವಾಡುವಾಗ ಹನುಮಂತು ಬಾಯ್ ತಪ್ಪಿ ಬಿಗ್ ಬಾಸ್ ರದ್ದಾದ್ರೂ ಪರವಾಗಿಲ್ಲ ಅನ್ನೋ ಮಾತು ಆಡಿದ್ರು. ಅದೇ ಮಾತಿಗೆ ಸುದೀಪ್ ಪಂಚಾಯಿತಿ ಕಟ್ಟೆಯಲ್ಲಿ ಹನುಮಂತುಗೆ ಕ್ಲಾಸ್ ತೆಗೆದುಕೊಂಡಿದ್ದರು. ಇನ್ನೊಂದು ಸಲ ಆ ಮಾತು ಬಂದ್ರೆ ನಿನಗೆ ಏನೇ ಓಟ್ ಬರಲಿ, ನಿನ್ನನ್ನ ಮನೆಯಿಂದ ಹೊರಗೆ ಕಳಿಸ್ತೀನಿ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟಿದ್ದರು. ಸುದೀಪ್ ಎಚ್ಚರಿಕೆ ಬಳಿಕ ಉತ್ತರ ಕರ್ನಾಟಕದಲ್ಲಿ ಹನುಮಂತು ಪರ ದೊಡ್ಡ ಅಭಿಯಾನವೇ ಶುರುವಾಗಿತ್ತು. ಬಡವರ ಮಕ್ಕಳು ಅಂತ ಸುದೀಪ್ ಹೀಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ನಾವೆಲ್ಲ ಹನುಮಂತು ಪರ ನಿಲ್ಲಬೇಕು ಅಂತ ಉತ್ತರ ಕರ್ನಾಟಕದ ಬಿಗ್ ಬಾಸ್ ಅಭಿಮಾನಿಗಳು ಕರೆ ಕೊಟ್ಟಿದ್ದರು. ಸುದೀಪ್ ಅಂದು ಎಚ್ಚರಿಕೆ ಕೊಟ್ಟ ಪರಿಣಾಮವೇ ಉತ್ತರ ಕರ್ನಾಟಕ ಸೇರಿದಂತೆ ಕರ್ನಾಟಕದಾದ್ಯಂತ ಇದ್ದ ಹನುಮಂತು ಅಭಿಮಾನಿಗಳು ಉತ್ತರ ಕರ್ನಾಟಕದ ಮಂದಿ ಹನುಮಂತು ಪರ ಭರ್ಜರಿ ಓಟ್ ಹಾಕಿದ್ದಾರೆ. ಬಿಗ್ ಬಾಸ್ ಟೀಮ್ ಹೇಳುವಂತೆ ಹನುಮಂತುಗೆ ಬರೋಬ್ಬರಿ ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಓಟ್ ಬಂದಿದ್ದಾವೆ. ಅಂದ್ರೆ ಐದು ಕೋಟಿ ಜನ ಹನುಮಂತು ಪರ ನಿಂತಿದ್ದಾರೆ ಅಂತಾನಾ? ಅಲ್ಲ ಅಲ್ಲ, ಹನುಮಂತುಗೆ ಓಟ್ ಹಾಕಿರೋದು ಸರಿಸುಮಾರು ಐದು ಲಕ್ಷದ ಐವತ್ತು ಸಾವಿರ ಜನ. ಇದೇನಪ್ಪ ಇವರು ಹೀಗೆ ಹೇಳ್ತಿದ್ದಾರೆ ಅಂದ್ಕೊಳ್ತಿದ್ದೀರಾ? ಹೌದು, ಬಿಗ್ ಬಾಸ್ ಒಬ್ಬ ವೀಕ್ಷಕರಿಗೆ ಬರೋಬ್ಬರಿ ತೊಂಬತ್ತೊಂಬತ್ತು ಓಟ್ ಹಾಕುವುದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಹೀಗಾಗಿ ಉತ್ತರ ಕರ್ನಾಟಕದ ಬಹುತೇಕ ಮಂದಿ ಆ ತೊಂಬತ್ತೊಂಬತ್ತು ಓಟ್ಗಳನ್ನ ಹನುಮಂತುಗೆ ಕೊಟ್ಟಿದ್ದಾರೆ. ಹೀಗಾಗಿ ಹನುಮಂತುಗೆ ಭರ್ಜರಿ ಓಟ್ಗಳು ಬಂದಿದ್ದಾವೆ. ಸುದೀಪ್ ಅಂದು ಆ ಮಾತು ಆಡದೇ ಇದ್ದಿದ್ದರೆ ಬಹುಶಃ ಉತ್ತರ ಕರ್ನಾಟಕದ ಮಂದಿ ಅಷ್ಟು ಟ್ರಿಗರ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ನಾವೇನು ನಮ್ಮ ಪವರ್ ಏನು ತೋರಿಸಬೇಕು ಅಂತ ಉತ್ತರ ಕರ್ನಾಟಕದ ಮಂದಿ ಹನುಮಂತುಗೆ ಹೆಚ್ಚಿನ ಓಟ್ ನೀಡಿ ಗೆಲ್ಲಿಸಿ ತೋರಿಸಿದ್ದಾರೆ ಅಂದ್ರೆ ಸುಳ್ಳಲ್ಲ.